ಬೆಳಗಾವಿ ಜಿಲ್ಲೆಯೊಳಗಿರುವಂಥ ಪ್ರಸಿದ್ಧ ಮಠಗಳಲ್ಲಿ ಇದು ಒಂದು ಮಠ. ನಮಸ್ಕಾರಪ್ಪ ಎಲ್ಲರಿಗೂ. ನಾನು ಇವತ್ತು ಶ್ರೀ ಅಲ್ಲಮಪ್ರಭು ಸಿದ್ಧಸಂಸ್ಥಾನ ಮಠ ಚಿಂಚಣಿಗೆ ಬಂದಿದ್ದೀನಿ. ಇದು ಚಿಕ್ಕೋಡಿ ತಾಲೂಕಿನ ಚಿಂಚಣಿ ಅನ್ನೋ ಗ್ರಾಮದಾಗ ಐತಿ. ಇದು ಯಾವಾಗ ಸ್ಥಾಪನೆ ಆಯ್ತಪ್ಪ ಅಂದ್ರೆ 12ನೇ ಶತಮಾನದಲ್ಲಿ ಅಲ್ಲಮಪ್ರಭು ಸ್ವಾಮೀಜಿಗಳು ವಿರಕ್ತ ಪೀಠಗಳನ್ನು ಸ್ಥಾಪನೆ ಮಾಡ್ತಾರಂತ. ಆ ವಿರಕ್ತ ಪೀಠಗಳಲ್ಲಿ ಚಿಂಚಣಿಯ ವಿರಕ್ತ ಪೀಠನೂ ಒಂದು ಸ್ಥಾಪನೆ ಮಾಡಿರ್ತಾರಂತ. ಅಲ್ಲಿಂದ ನಡೆದುಕೊಂಡ ಪರಂಪರೆ ಈ ವಿರಕ್ತ ಪೀಠದಿಂದ ಸ್ಥಾಪನೆಯಾಗಿ ಮುಂದುವರಿತಾ ಹೋಗುತ್ತಂತ. ಅಲ್ಲಿಂದ 1956ರಿಂದ ಇಲ್ಲಿವರೆಗೂ 9 ಜನ ಪೀಠಾಧ್ಯಕ್ಷರ ಆಗಿರ್ತಾರಂತ ಇಲ್ಲಿ. ಆ 9 ಜನ ಪೀಠಾಧ್ಯಕ್ಷರಲ್ಲಿ ಶಿರೋಳದ ಶ್ರೀ ಅಲ್ಲಮಪ್ರಭು ಸ್ವಾಮೀಜಿಗಳವರ ಕೊಡುಗೆ ತುಂಬ ಮುಖ್ಯವಾದದ್ದು ಈ ಮಠಕ್ಕೆ. ಅವರು ಈ ಮಠಕ್ಕೆ ಕೊಟ್ಟಿರುವಂಥ ಕೊಡುಗೆ ತುಂಬ ಅಪಾರವಾದದ್ದು ಅಂತ. ಅವರು ಈ ಮಠವನ್ನು ಕನ್ನಡ ಜಾಗೃತಿ ಕೇಂದ್ರ ಅಂತ ಪ್ರಸಿದ್ಧಿ ತಂದು ಕೊಟ್ಟರವರು. ಅವನಾರ್ತಿಯ ದೇವತೆಯು ಈ ಮಠದಲ್ಲಿ ನೆಲೆಸಿರುವುದು ವಿಶೇಷ. ಅದೇ ಥರ ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಗೈತಿ ಕಮೆಂಟ್ ಮಾಡಿರಿ. ನಮಸ್ಕಾರ.